ಸ್ನೇಹಿತರೆ, ಮಹಾಭಾರತದ ಬಗ್ಗೆ ಗೊತ್ತಿದ್ರೆ ಅಶ್ವತ್ಥಾಮ ಎಂಬ ಪಾತ್ರವನ್ನು ಮರೆಯಲು ಸಾಧ್ಯವಿಲ್ಲ. ಆಚಾರ್ಯ ದ್ರೋಣರ ಮಗ ಅಶ್ವತ್ಥಾಮ ಅತ್ಯಂತ ಕಡುಬಡತನದಲ್ಲಿ ಹುಟ್ಟಿ ಬೆಳೆದವನು. ಚಿರಂಜೀವಿ ಎನ್ನುವ ವರವನ್ನು ತಂದೆಯಿಂದಲೂ, ಕಲಿಯುಗದ ಅಂತ್ಯದವರೆಗೂ ನಾನಾ ರೋಗಗಳಿಂದ ಪೀಡಿತನಾಗಿ ಸಾಯದೆ ಬದುಕಿರು ಎನ್ನುವ ಶಾಪವನ್ನು ಶ್ರೀಕೃಷ್ಣನಿಂದ ಪಡೆದ ನತದೃಷ್ಟ ಈ ಅಶ್ವತ್ಥಾಮ. ಈತನ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚೆ BR creation ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಗುರು ದ್ರೋಣಾಚಾರ್ಯರು ತಾಯಿ ಕೃಪೆಯು ಭಗವಂತ ಶಿವನ ಭಕ್ತರು. ಮಕ್ಕಳಿಲ್ಲದ ಇವರಿಗೆ ಶಿವನಂತೆಯೇ ಶಕ್ತಿಶಾಲಿಯಾದ ಮಗನನ್ನು ಕರುಣಿಸು ಎಂದು ಮಾಡದ ಯಜ್ಞ ಯಾಗಗಳಿಲ್ಲ. ಹೀಗೆ ಶಿವನ ಆಶೀರ್ವಾದದಿಂದ ಶಿವನ ತದ್ರೂಪಿ ಮಹಾನ್ ಶಕ್ತಿಶಾಲಿಯಾದ ಮಗು ಜನಿಸುತ್ತದೆ. ಹುಟ್ಟಿದ ತಕ್ಷಣವೇ ಉಚ್ಚೈಶ್ರವಸ್ ಎಂಬ ದೇವೇಂದ್ರನ ಕುದುರೆಯಂತೆ ಕಿರುಚಿದ್ದರಿಂದ ಇವನಿಗೆ ಅಶ್ವತ್ಥಾಮ ಎಂಬ ಹೆಸರು ಇಡಲಾಯಿತು. ಹಾಗೆಯೇ ಈ ಮಗು ಸಪ್ತ ಚಿರಂಜೀವಿಗಳಲ್ಲಿ ಒಬ್ಬನಾಗುತ್ತಾನೆ ಎಂದು ಭವಿಷ್ಯ ಹೇಳಲಾಗುತ್ತದೆ. ಈಗಿನ ಉತ್ತರಾಖಂಡದ ಡೆಹ್ರಾಡೂನ್ನ ತಪಕೇಶ್ವರ ಮಹಾದೇವ ದೇವಸ್ಥಾನದ ದಟ್ಟ ಅರಣ್ಯದಲ್ಲಿದ್ದ ಆಶ್ರಮದಲ್ಲಿ ಅಶ್ವತ್ಥಾಮನ ಜನನವಾಗುತ್ತದೆ. ದ್ರೋಣರು ಶಿವನಂತಿರುವ ಪರಾಕ್ರಮ ಮಗುವನ್ನು ಪಡೆಯಲು ಶಿವನ ಕುರಿತು ಹಲವಾರು ವರ್ಷಗಳ ಕಠಿಣ ತಪಸ್ಸು ಮಾಡಿದರು. ಹೀಗೆ ಶಿವನ 8 ಅವತಾರಗಳಲ್ಲಿ ಒಬ್ಬನೆಂದು ಪರಿಗಣಿಸಲಾದ ಅಶ್ವತ್ಥಾಮ ಹುಟ್ಟುವಾಗಲೇ ತನ್ನ ಹಣೆಯ ಮೇಲೆ ರತ್ನದೊಂದಿಗೆ ಜನಿಸುತ್ತಾನೆ. ಮಹಾ ಸುಡುಕ, ತುಂಬ ಕ್ರೂರಿ, ಮಹಾ ತೇಜಸ್ವಿಯಾದರೂ ವೀರನಾದರೂ ತನ್ನ ಘನತೆಗೆ ತಕ್ಕಂತೆ ನಡೆದುಕೊಳ್ಳದೆ ಆರೋಪಕ್ಕೆ ಒಳಗಾದವನು ಅಶ್ವತ್ಥಾಮ. ಕೌರವರ ಜೊತೆಯಲ್ಲಿ ಬೆಳೆದರೂ ಅಶ್ವತ್ಥಾಮ ವಿದ್ಯಾನಿಪುಣ, ಮಹಾ ಸಾಧಕ, ಉಗ್ರ ತಪಸ್ಸು, ಶಿವನನ್ನು ಮೆಚ್ಚಿಸಿಕೊಂಡವನು. ತಂದೆಯ ಬಗ್ಗೆ, ವಂಶದ ಬಗ್ಗೆ ಅಪಾರ ಹೆಮ್ಮೆ ಉಳ್ಳವನು. ಕಡು ಬಡತನದಿಂದ ಶ್ರೀಮಂತಿಕೆ ಏರಿದವನು. ಆದರೆ ಅವನ ದುಷ್ಟ ನೀತಿಗಳು ಅವನ ಅವನತಿಗೆ ಮುನ್ನುಡಿ ಹಾಡಿದವು. ಅಶ್ವತ್ಥಾಮನಿಗೆ ಇದ್ದ ಹಣೆಯ ರತ್ನದ ಪ್ರಭಾವ ಹೇಗಿತ್ತು ಎಂದರೆ, ರತ್ನದ ತೇಜಸ್ಸಿನಿಂದ ಅಶ್ವತ್ಥಾಮನಿಗೆ ಮಾನವನನ್ನು ಹೊರತುಪಡಿಸಿ ಎಲ್ಲ ಜೀವಿಗಳನ್ನು ನಿಯಂತ್ರಿಸುವ ಶಕ್ತಿಯನ್ನು ಹೊಂದಿದ್ದ. ಅದು ಎಷ್ಟರ ಮಟ್ಟಿಗೆ ಎಂದರೆ, ಅಶ್ವತ್ಥಾಮನನ್ನು ಕಂಡ ಎಲ್ಲ ಕಾಡು ಪ್ರಾಣಿಗಳು ಶರಣಾಗಿ ಬಿಡುತ್ತಿದ್ದವು. ಅವುಗಳ ದೇಹ ಹೊಕ್ಕು ಸಂಚರಿಸುವ ಶಕ್ತಿಯು ಅಶ್ವತ್ಥಾಮನಿಗೆ ಪ್ರಾಪ್ತಿಯಾಗಿತ್ತು. ಜೊತೆಗೆ ಹಸಿವು, ಬಾಯಾರಿಕೆ, ಆಯಾಸ, ವೃದ್ಧಾಪ್ಯ ಮತ್ತು ಎಲ್ಲ ರೀತಿಯ ರೋಗ ರುಜಿನಗಳಿಂದ ಬಾಧೆ ಇರುತ್ತಿರಲಿಲ್ಲ. ಯಾವುದೇ ಆಯುಧಗಳು ಆತನನ್ನು ಸಂಹರಿಸಲು ಅಸಾಧ್ಯವಾಗಿದ್ದವು. ಯಾವ ದೇವತೆಗಳಿಂದ ದಾಳಿ ಮಾಡಿದರೂ ಆತನ ಹಣೆಯ ರತ್ನವು ರಕ್ಷಿಸುತ್ತಿತ್ತು. ಪರಮಶಿವನ ಅಂಶವಾಗಿ ಜನಿಸಿದ್ದ ಅಶ್ವತ್ಥಾಮನಿಗೆ ಆ ಶಕ್ತಿಯುತವಾದಂತಹ ರತ್ನವು ಅಜೇಯನನ್ನಾಗಿಸಿತ್ತು ಮತ್ತು ಅಮರತ್ವವನ್ನು ನೀಡಿತ್ತು. ತಂದೆ ದ್ರೋಣರು ಯುದ್ಧತಂತ್ರದಲ್ಲಿ ಪರಿಣಿತರಾಗಿದ್ದರು, ಗುರುಗಳಾಗಿದ್ದರು. ಅಶ್ವತ್ಥಾಮ ಸಣ್ಣ ವಯಸ್ಸಿನಲ್ಲಿ ಕಡು ಬಡತನದಲ್ಲಿ ಬೆಳೆದಿದ್ದರಿಂದ ತಂದೆಯ ಗರಡಿಯಲ್ಲಿ ಸದೃಢವಾಗಿ ಬೆಳೆಯುತ್ತಾನೆ. ವಯಸ್ಕನಾದಾಗ ತನ್ನ ಕುಟುಂಬ ಹಾಗೂ ಮಗನ ಭವಿಷ್ಯಕ್ಕಾಗಿ ದ್ರೋಣರು ಕುಟುಂಬ ಸಮೇತ ಪಾಂಚಾಲ ರಾಜ್ಯಕ್ಕೆ ತನ್ನ ಸಹಪಾಠಿ ಸ್ನೇಹಿತ ದ್ರುಪದನಿಂದ ಆಶ್ರಯ ಪಡೆಯಲು ತೆರಳುತ್ತಾರೆ.
ಆದರೆ ದ್ರುಪದ ಪಾಂಚಾಲ ರಾಜ್ಯದ ಮಹಾರಾಜನ ಸಿಂಹಾಸನವನ್ನು ಅಲಂಕರಿಸಿದ್ದ. ಅಧಿಕಾರದ ದರ್ಪ ಸ್ನೇಹವನ್ನು ಮರೆಸಿತು. ತುಂಬಿದ ಸಭೆಯಲ್ಲಿ ದ್ರೋಣರನ್ನು ಅವಮಾನಿಸಿಬಿಡುತ್ತಾನೆ. ಕೌರವ ರಾಜ ಮತ್ತು ಭಿಕ್ಷುಕ ಸ್ನೇಹಿತರಾಗುವುದು ಸಾಧ್ಯವೇ? ನಿನಗೆ ನನ್ನೊಂದಿಗೆ ಸ್ನೇಹ ಬೆಳೆಸಲು ಯೋಗ್ಯತೆ ಇದೆಯೇ ಎಂದು ಜರಿದು ಬಿಡುತ್ತಾನೆ. ಈ ಅವಮಾನದಿಂದ ಆಘಾತಕ್ಕೊಳಗಾದ ದ್ರೋಣರು ತುಂಬಿದ ಸಭೆಯಲ್ಲಿ ಪಾಂಚಾಲ ರಾಜ್ಯವನ್ನು ಸೋಲಿಸಿ ಆಕ್ರಮಿಸಿಕೊಳ್ಳುತ್ತೇನೆ ಎಂದು ಶಪಥ ಮಾಡಿ ಬರುತ್ತಾರೆ. ಘಟನೆಯ ನಂತರ ದ್ರೋಣರ ಪರಿಸ್ಥಿತಿ ಮನಗಂಡಂತಹ ಕೃಪನು ದ್ರೋಣಾಚಾರ್ಯರನ್ನು ಹಸ್ತಿನಾಪುರಕ್ಕೆ ಆಹ್ವಾನಿಸುತ್ತಾರೆ. ಹೀಗಾಗಿ ದ್ರೋಣಾಚಾರ್ಯರು ಪಾಂಡವರು ಮತ್ತು ಕೌರವರ ಗುರುವಾಗುತ್ತಾರೆ. ಅವರ ಜೊತೆಯಲ್ಲಿ ಅವರ ಮಗ ಅಶ್ವತ್ಥಾಮನಿಗೂ ಕೂಡ ಯುದ್ಧ ಕಲೆ ತರಬೇತಿ ನೀಡುತ್ತಾರೆ. ಅಶ್ವತ್ಥಾಮನು ಒಬ್ಬ ಬ್ರಾಹ್ಮಣನಾದರೂ ಅಶ್ವತ್ಥಾಮನಿಗಿದ್ದ ಯುದ್ಧ ಕಲೆಗಳು ಹಾಗೂ ಕುದುರೆ ಮೇಲಿನ ವ್ಯಾಮೋಹವನ್ನು ಗಮನಿಸಿದ ದುರ್ಯೋಧನನು ತನ್ನ ಕುದುರೆಯನ್ನು ಉಡುಗೊರೆಯಾಗಿ ನೀಡುತ್ತಾನೆ. ಆಗ ದುರ್ಯೋಧನನ ಮೇಲೆ ಅಶ್ವತ್ಥಾಮನಿಗೆ ಅತೀವ ಸ್ನೇಹವನ್ನು ಬೆಳೆಸಿಬಿಡುತ್ತದೆ. ದುರ್ಯೋಧನನಿಗಾಗಿ ತನ್ನ ಸರ್ವಸ್ವವನ್ನು ತ್ಯಾಗ ಮಾಡುವ ಮನೋಭಾವ ಅಶ್ವತ್ಥಾಮನಿಗೆ ಬೆಳೆದು ಬಿಡುತ್ತದೆ. ಮುಂದೆ ಕೆಲವು ವರ್ಷಗಳ ನಂತರ ಪಾಂಡವರ ಕೌರವರಿಗೆ ಸಕಲ ಯುದ್ಧ ಕೌಶಲ್ಯಗಳ ಪರಿಣಿತಿ ಸಾಧಿಸಿದ ನಂತರ ದ್ರೋಣಾಚಾರ್ಯರು ಗುರುದಕ್ಷಿಣೆಯಾಗಿ ನೀಡುವಂತೆ ಕೇಳುತ್ತಾರೆ. ದ್ರೋಣಾಚಾರ್ಯರಿಗೆ ಕೌರವರು ಗುರುದಕ್ಷಿಣೆ ಏನೆಂದು ಯೋಚಿಸಿದರೆ ಪಾಂಡವರಲ್ಲಿ ಪರಮ ಪ್ರೀತಿಯ ಶಿಷ್ಯನಾದ ಅರ್ಜುನ ಒಂದು ಮಾತನ್ನು ಕೇಳದೆ ನಾನು ನಿಮ್ಮ ಮಾತನ್ನು ಈಡೇರಿಸುತ್ತೇನೆ ಗುರುವರ್ಯ ಎಂದು ಎದ್ದು ನಿಲ್ಲುತ್ತಾನೆ. ಬ್ರಾಹ್ಮಣನಾಗಿದ್ದ ಅರ್ಜುನನ ತೇಜಸ್ಸು, ಧೈರ್ಯ, ಎದೆಗಾರಿಕೆಗೆ ಮನಸೋತ ದ್ರೋಣಾಚಾರ್ಯರು ವಿಜಯೀ ಭವ ಎಂದು ಆಶೀರ್ವದಿಸುತ್ತಾರೆ. ನಂತರ ತಮ್ಮ ದಕ್ಷಿಣೆಗಾಗಿ ಪಾಂಚಾಲ ದೇಶವನ್ನು ಕೇಳುತ್ತಾರೆ. ಆ ಯುದ್ಧದಲ್ಲಿ ಪಂಚಪಾಂಡವರು ಗೆದ್ದು ಪಾಂಚಾಲ ದೇಶವನ್ನು ದ್ರೋಣಾಚಾರ್ಯರಿಗೆ ದಕ್ಷಿಣೆಗಾಗಿ ನೀಡುತ್ತಾರೆ. ಆ ದೇಶಕ್ಕೆ ದ್ರೋಣಾಚಾರ್ಯರು ತನ್ನ ಮಗ ಅಶ್ವತ್ಥಾಮನನ್ನು ರಾಜನನ್ನಾಗಿ ಪಟ್ಟಾಭಿಷೇಕ ಮಾಡುತ್ತಾರೆ. ರಾಜ ಧೃತರಾಷ್ಟ್ರನ ಆಳ್ವಿಕೆಯ ಹಸ್ತಿನಾಪುರವು ದ್ರೋಣಾಚಾರ್ಯರು ಕುರು ರಾಜಕುಮಾರರಿಗೆ ವಿದ್ಯೆ ಕಲಿಸುವ ಅವಕಾಶವನ್ನು ನೀಡಿದ್ದರಿಂದ ದ್ರೋಣಾಚಾರ್ಯರು ಮತ್ತು ಅಶ್ವತ್ಥಾಮ ಇಬ್ಬರೂ ಹಸ್ತಿನಾಪುರಕ್ಕೆ ನಿಷ್ಠೆಯಾಗಿರುತ್ತಾರೆ. ಕುರುಕ್ಷೇತ್ರ ಯುದ್ಧದಲ್ಲಿ ಕೌರವರಿಗಾಗಿ ಹೋರಾಡಿದರು. ದ್ರೋಣಾಚಾರ್ಯರ ಮರಣದ ಮೊದಲು ಅಶ್ವತ್ಥಾಮ ತನ್ನ ತಂದೆಯನ್ನು ಭೇಟಿಯಾಗುತ್ತಾರೆ. ತನ್ನ ತಂದೆಯಲ್ಲಿ ನಾನು ಈ ಯುದ್ಧದಲ್ಲಿ ವಿಜಯಶಾಲಿಯಾಗುವೆ ಎಂದು ಆಶೀರ್ವಾದ ಮಾಡಿ ಎಂದು ಕೇಳಿದಾಗ ದ್ರೋಣರು ಅಶ್ವತ್ಥಾಮನಿಗೆ ಒಂದು ಮಾತನ್ನು ಹೇಳುತ್ತಾರೆ. ನೀನು ಇಷ್ಟು ಶಕ್ತಿಶಾಲಿ, ಅಮರತ್ವವನ್ನು ಹೊಂದಿರುವವನು. ನಿನ್ನ ಸ್ವಂತ ಅನುಭವವನ್ನು ಬಳಸಿ ಯುದ್ಧವನ್ನು ಗೆಲ್ಲು ಎಂದು ಸಲಹೆ ನೀಡುತ್ತಾರೆ. ಬದಲಿಗೆ ನಿನಗೆ ಯಾವ ಆಶೀರ್ವಾದವೂ ಫಲಿಸದು ಎಂದು ಕಿವಿಮಾತು ಹೇಳುತ್ತಾರೆ.
ಅಲ್ಲಿಗೆ ಕುರುಕ್ಷೇತ್ರ ಯುದ್ಧ ಆರಂಭವಾಗಿ ಪ್ರತಿ ಹಂತದಲ್ಲೂ ಪಾಂಡವರೇ ಮೇಲುಗೈ ಸಾಧಿಸಿರುತ್ತಾರೆ. ಅದು ಯುದ್ಧದ 14ನೇ ದಿನ. ಭೀಕರ ಕಾಳಗದಲ್ಲಿ ಅಶ್ವತ್ಥಾಮನು ಘಟೋತ್ಕಚನ ಶಕ್ತಿಶಾಲಿ ಮಗನಾದ ಅಂಜಲಿಪರ್ವ ಸೇರಿದಂತೆ ರಾಕ್ಷಸರ ದಂಡನ್ನೇ ಕೊಲ್ಲುತ್ತಾನೆ. ಘಟೋತ್ಕಚನನ್ನು ಸೋಲಿಸುತ್ತಾನೆ. ಹಲವಾರು ಬಾರಿ ಅರ್ಜುನನ ವಿರುದ್ಧ ನಿಲ್ಲುತ್ತಾನೆ. ಜಯದ್ರಥನನ್ನು ತಲುಪದಂತೆ ಒಂದೆರಡು ಬಾರಿ ಪ್ರಯತ್ನಿಸಿದರೂ ಆದರೆ ವಿಫಲನಾಗುತ್ತಾನೆ. ಚಕ್ರವ್ಯೂಹದೊಳಗೆ ಅರ್ಜುನನು ನುಗ್ಗಿ ಜಯದ್ರಥನನ್ನು ಸೀಳಿಬಿಡುತ್ತಾನೆ. ಇದು ಆಪ್ತ ಗೆಳೆಯ ದುರ್ಯೋಧನನಿಗೆ ನೀಡಿದ್ದ ಶಪಥ ವಿಫಲವಾಗುತ್ತದೆ. ಇದರಿಂದ ಅಶ್ವತ್ಥಾಮನನ್ನು ಕೌರವರು ಹೀಯಾಳಿಸುತ್ತಾರೆ. ಉರಿಯುವ ಬೆಂಕಿಗೆ ತುಪ್ಪ ಸುರಿದಂತೆ ಮನ ಕಿಚ್ಚಿಗೆ ಕೌರವರ ಪಡೆಯ ನಗು ಆತನನ್ನು ವ್ಯಗ್ರನನ್ನಾಗಿಸಿ ಬಿಡುತ್ತೆ. ಕೌರವರ ವಿನಾಶವನ್ನು ಅರಿತ ದ್ರೋಣಾಚಾರ್ಯರು ಸ್ವತಃ ತಾವೇ ರಥವನ್ನೇರಿ ಶಸ್ತ್ರಾಸ್ತ್ರ ಹಿಡಿದು ನಿಲ್ಲುತ್ತಾರೆ. ಅವರು ಯುದ್ಧಕ್ಕೆ ನಿಂತರೆ ಅವರನ್ನು ಸೋಲಿಸುವವರು ಯಾರೂ ಇಲ್ಲ ಎನ್ನುವುದನ್ನು ಶ್ರೀಕೃಷ್ಣನಿಗೆ ಗೊತ್ತಿತ್ತು. ಯುದ್ಧದಲ್ಲಿ ಪಾಂಡವರು ಕ್ಷೀಣಿಸುತ್ತಿರುವುದನ್ನು ಅರಿತ ಶ್ರೀಕೃಷ್ಣನು ಪಾಂಡವರಿಗೆ ಮೋಸದ ಉಪಾಯವನ್ನು ಸೂಚಿಸುತ್ತಾನೆ. ಶ್ರೀಕೃಷ್ಣನ ಉಪಾಯವೇನೆಂದರೆ, ಈ ಯುದ್ಧದಲ್ಲಿ ದ್ರೋಣರ ಮಗ ಅಶ್ವತ್ಥಾಮನು ಹತನಾದನೆಂದು ಸುದ್ದಿ ಹರಡಿಸಲು ಹೇಳುತ್ತಾನೆ. ಆದರೆ ಯುದ್ಧ ಭೂಮಿಯಲ್ಲಿ ಸುಳ್ಳು ನುಡಿಯಲು ಧರ್ಮರಾಜ ಒಪ್ಪುವುದಿಲ್ಲ. ಸಂದರ್ಭ ಅಶ್ವತ್ಥಾಮ ಎಂಬ ಹೆಸರುಳ್ಳ ಆನೆಯನ್ನು ಭೀಮನು ಕೊಲ್ಲುತ್ತಾನೆ. ಆಗ ಯುದ್ಧ ಭೂಮಿಯಲ್ಲಿ ಅಶ್ವತ್ಥಾಮ ಹತನಾದನೆಂದು ಸುದ್ದಿ ಹರಡುತ್ತದೆ. ಆಗ ದ್ರೋಣರು ಇದನ್ನು ದೃಢಪಡಿಸಿಕೊಳ್ಳಲು ಯುಧಿಷ್ಠಿರನ ಬಳಿ ಬರುತ್ತಾರೆ. ಅಲ್ಲಿ ಶ್ರೀಕೃಷ್ಣನು ಅಶ್ವತ್ಥಾಮ ಹತಃ ಕುಂಜರಃ ಎಂದು ಶಂಖನಾದವನ್ನು ಮೊಳಗಿಸುತ್ತಾನೆ. ಆದರೆ ಶ್ರೀಕೃಷ್ಣ ಮೊದಲೆರಡು ಶಬ್ದಗಳನ್ನು ಜೋರಾಗಿ ಕೂಗಿ ಕುಂಜರಃ ಎಂಬ ಶಬ್ದವನ್ನು ನಿಧಾನವಾಗಿ ಕೂಗುತ್ತಾರೆ. ಇದನ್ನು ಕೇಳಿದ ದ್ರೋಣರು ತನ್ನ ಮಗ ಮರಣ ಹೊಂದಿದನೆಂದು ಅಲ್ಲಿಯೇ ಕುಸಿದು ಬೀಳುತ್ತಾರೆ. ತನ್ನ ಮಗನ ಸಾವಿನ ಸುದ್ದಿ ಕೇಳಿದ ದ್ರೋಣಾಚಾರ್ಯರು ಶಸ್ತ್ರಾಸ್ತ್ರಗಳನ್ನು ತ್ಯಜಿಸುತ್ತಾರೆ. ಅವಕಾಶವನ್ನು ಸದುಪಯೋಗಪಡಿಸಿಕೊಳ್ಳಲು ಧೃಷ್ಟದ್ಯುಮ್ನನು ಹಿಂಬದಿಯಿಂದ ದ್ರೋಣರ ಶಿರಚ್ಛೇದ ಮಾಡಲು ಶ್ರೀಕೃಷ್ಣ ಆಜ್ಞಾಪಿಸುತ್ತಾನೆ. ತನ್ನ ತಂದೆಯನ್ನು ಮೋಸದಿಂದ ಕೊಂದ ವಿಷಯ ತಿಳಿದ ಅಶ್ವತ್ಥಾಮನ ಕೋಪ ಆತನ ಆರ್ತನಾದ ಮುಗಿಲು ಮುಟ್ಟಿತು. ಕೋಪದಿಂದ ಅಶ್ವತ್ಥಾಮನು ಯುದ್ಧಭೂಮಿಯಲ್ಲಿ ಪಾಂಡವರ ಮಕ್ಕಳನ್ನು ಜೀವಂತವಾಗಿ ಉಳಿಸುವುದಿಲ್ಲ ಎಂದು ಶಪಥ ಮಾಡುತ್ತಾನೆ. ಕೂಡಲೇ ಯುದ್ಧಭೂಮಿಗೆ ನುಗ್ಗಿದ ಅಶ್ವತ್ಥಾಮ ಧೃಷ್ಟದ್ಯುಮ್ನನನ್ನು ಯುದ್ಧದಲ್ಲಿ ಸೋಲಿಸಿದನಾದರೂ ಆತನನ್ನು ಸಂಹರಿಸಲು ವಿಫಲನಾಗುತ್ತಾನೆ. ಯಾಕೆಂದರೆ ಭೀಮ ಧೃಷ್ಟದ್ಯುಮ್ನನಿಗೆ ನೆರವಾಗುತ್ತಾನೆ. ಆ ಕೋಪ ಜ್ವಾಲೆಯಲ್ಲಿ ಬೇಯುತ್ತಿದ್ದ ಅಶ್ವತ್ಥಾಮ ಪಾಂಡವರ ಕುಲ ಸರ್ವನಾಶ ಮಾಡುತ್ತೇನೆ ಎಂದು ಶಪಥ ಮಾಡುತ್ತಾನೆ. ಆದ್ದರಿಂದ ಮಧ್ಯರಾತ್ರಿಯಲ್ಲಿ ಕಾಗೆಯನ್ನು ಹಿಡಿಯುವ ಗೂಬೆಯಂತೆ ಸ್ಫೂರ್ತಿ ಪಡೆದ ಅಶ್ವತ್ಥಾಮ ಗೂಬೆಯ ಆಕಾರ ಪಡೆದು ಅವಿತು ಕುಳಿತಿದ್ದ ಪಾಂಡವರ ಮಕ್ಕಳಿಗಾಗಿ ಸಂಚರಿಸುತ್ತಾನೆ. ಕೊನೆಗೆ ದಟ್ಟಾರಣ್ಯದಲ್ಲಿ ಅವಿತಿದ್ದ ಪಾಂಡವರ ಕುಲವನ್ನು ಕಾಣುತ್ತಾನೆ. ರಾತ್ರಿ ವೇಳೆಯಲ್ಲಿ ಆಕ್ರಮಣ ಪ್ರಾರಂಭಿಸುತ್ತಾನೆ. ಇದಕ್ಕೆ ಕೃಪಾಚಾರ್ಯರು ವಿರೋಧಿಸುತ್ತಾರೆ. ಬೇಡ ಕುಮಾರ, ಇದು ಅನ್ಯಾಯದ ಯುದ್ಧ, ಅಧರ್ಮ ಎಂದರೂ ಅಶ್ವತ್ಥಾಮನ ಆಜ್ಞೆ ಪಾಲಿಸಲೇಬೇಕಿತ್ತು. ಯಾಕೆಂದರೆ ಅದಾಗಲೇ ಕೌರವರ ಪಡೆಗೆ ಅವನೇ ನಾಯಕನಾಗಿದ್ದ.
ಅಶ್ವತ್ಥಾಮನ ಅಣತಿಯಂತೆ ಕೃಪಾಚಾರ್ಯರು ಮತ್ತು ಕೀರ್ತಿವರ್ಮ ಪಾಂಡವರ ಶಿಬಿರದ ಮೇಲೆ ರಾತ್ರಿ ದಾಳಿ ಮಾಡುತ್ತಾರೆ. ಶಿಬಿರದ ದ್ವಾರದ ಮೂವರು ದೈತ್ಯ ಕಾವಲುಗಾರರನ್ನು ಎದುರಿಸಿ ಕೊಂದು ಹಾಕುತ್ತಾರೆ. ಅಶ್ವತ್ಥಾಮ ಕುರುಕ್ಷೇತ್ರ ಯುದ್ಧಕ್ಕೆ ಅಣಿಯಾಗಿದ್ದವರನ್ನೆಲ್ಲ ಕೊಲ್ಲಲು ನಾರಾಯಣ ಅಸ್ತ್ರವನ್ನು ಪ್ರಯೋಗ ಮಾಡುತ್ತಾನಾದರೂ ಶ್ರೀಕೃಷ್ಣನ ಯುಕ್ತಿಯ ಮುಂದೆ ಅವೆಲ್ಲವೂ ನಾಶವಾದವು. ಆಗ ಅಶ್ವತ್ಥಾಮ ಶಿವನನ್ನು ಬೇಡಿಕೊಳ್ಳುತ್ತಾನೆ. ಶಿವನ ಅಂಶವೇ ಅಶ್ವತ್ಥಾಮನಿಗೆ ಅತೀವ ಶಕ್ತಿಗಳನ್ನು ನೀಡಿದ. ಪಾಂಡವರ ಶಿಬಿರವನ್ನು ಸುಲಭವಾಗಿ ಪ್ರವೇಶಿಸಿದ. ದ್ವೇಷದ ಭೂಗಿರಿಯಲ್ಲಿ ಬೇಯುತ್ತಿದ್ದ ಅಶ್ವತ್ಥಾಮ ಮೊದಲು ಧೃಷ್ಟದ್ಯುಮ್ನನ ಗುಡಾರವನ್ನು ಹುಡುಕಿ ಅವನನ್ನು ಕೊಂದು ಬಿಡುತ್ತಾನೆ. ಪಾಂಡವರ ಮಕ್ಕಳ ರುಂಡವನ್ನೆಲ್ಲ ಚೆಂಡಾಡಿ ಬಿಡುತ್ತಾನೆ. ಅಶ್ವತ್ಥಾಮನ ಆರ್ಭಟಕ್ಕೆ ಬೆದರಿದ ಪಾಂಡವ ಸೈನ್ಯ ಅಲ್ಲೋಲ ಕಲ್ಲೋಲವಾಗಿ ಚೆಲ್ಲಾಪಿಲ್ಲಿಯಾಗುತ್ತಾರೆ. ಕಡೆಗೆ ಬ್ರಹ್ಮಾಸ್ತ್ರದಿಂದ ಪಾಂಡವರ ಕುಲವೆಲ್ಲ ನಾಶ ಮಾಡುವೆ ಎಂದು ಉತ್ತರೆಯ ಗರ್ಭದಲ್ಲಿದ್ದ ಅಭಿಮನ್ಯುವಿನ ಮಗುವನ್ನು ಸಂಹರಿಸಲು ಆಜ್ಞಾಪಿಸುತ್ತಾನೆ. ಈ ದಾಳಿಯಲ್ಲಿ ಉತ್ತರೆಯ ಗರ್ಭಕ್ಕೆ ಬ್ರಹ್ಮಾಸ್ತ್ರ ಬಡಿಯಿತಾದರೂ ಶ್ರೀಕೃಷ್ಣ ಆ ಮಗುವನ್ನು ಶಕ್ತಿಯಿಂದ ಬದುಕಿಸುತ್ತಾನೆ. ಉತ್ತರೆಯು ಸಾವನ್ನಪ್ಪುತ್ತಾಳೆ. ಕ್ರೂರ ದಾಳಿಯನ್ನು ಕಣ್ಣಾರೆ ಕಂಡ ಶ್ರೀಕೃಷ್ಣ ಕೆಂಡಾಮಂಡಲವಾಗಿ ಬಿಡುತ್ತಾನೆ. ಅಶ್ವತ್ಥಾಮನ ಆರ್ಭಟ ಗಮನಿಸುತ್ತಾ ಸುಮ್ಮನಿದ್ದ ಶ್ರೀಕೃಷ್ಣ ಆತನ ಹೀನಾಕೃತ್ಯಕ್ಕೆ ಸೆಟೆದೇಳುತ್ತಾನೆ. ಹೇ ಅಶ್ವತ್ಥಾಮ, ನೀನು ಯುದ್ಧ ನೀತಿಯನ್ನು ಮೀರಿ ಅಧರ್ಮ ಮಾಡಿರುವೆ. ಏನೂ ಅರಿಯದ ಮುಗ್ಧ ಮಕ್ಕಳನ್ನು ಸಂಹರಿಸಿದ್ದೀಯ. ಜಗತ್ತನ್ನೇ ಕಾಣದ ಗರ್ಭದಲ್ಲಿದ್ದ ಮಗುವನ್ನು ಕೊಲ್ಲಲು ನೀಚ ಪ್ರಯತ್ನ ಮಾಡಿರುವೆ. ಓರ್ವ ತುಂಬು ಗರ್ಭಿಣಿಯನ್ನು ಕೊಂದು ಕ್ಷಮೆಗೆ ಅನರ್ಹನಾಗಿದ್ದೀಯ. ಈ ಕೂಡಲೇ ಭೂಮಿಯ ಮೇಲೆ ಬದುಕುವ ಅರ್ಹತೆ ನಿನಗಿಲ್ಲ ಎಂದು ಸುದರ್ಶನ ಚಕ್ರ ಆಹ್ವಾನಿಸುತ್ತಾನೆ ಶ್ರೀಕೃಷ್ಣ. ಕಂಡ ಅಶ್ವತ್ಥಾಮ ನಗುತ್ತ ಕೇಕೆ ಹಾಕುತ್ತಾ ಶ್ರೀಕೃಷ್ಣನಿಗೆ ಸವಾಲು ಹಾಕಿ ಆರ್ಭಟಿಸುತ್ತಾನೆ. ಕೃಷ್ಣ, ನಾನು ಚಿರಾಯು. ನಿನ್ನ ಸುದರ್ಶನ ಚಕ್ರ ಏನೂ ಮಾಡಲಾರದು. ಈ ಭೂಮಿ ಇದ್ದರೂ ನಾಶವಾದರೂ ನನ್ನನ್ನು ಕೊಲ್ಲಲು ನಿನ್ನ ಚಕ್ರ ಅಸಮರ್ಥವಾದದ್ದು ಎನ್ನುತ್ತಾನೆ. ಅಶ್ವತ್ಥಾಮ, ನಿನ್ನ ಹಣೆಯ ರತ್ನದಿಂದ ನೀನು ಇಷ್ಟು ಕಾಲ ಸಾವು ನೋವುಗಳ ಅನುಭವವಿಲ್ಲದೆ, ಹಸಿವು ಬಾಯಾರಿಕೆ ರುಚಿ ಇಲ್ಲದೆ ಸುಖವಾಗಿ ಬದುಕಿರುವೆ. ಆದರೆ ಇನ್ನು ಮುಂದೆ 100 ಪಟ್ಟು ಅವುಗಳ ಅನುಭವ ನಿನಗಾಗಲಿ. ನಿನ್ನ ರೋಮ ರೋಮಗಳಲ್ಲಿ ಕೀಟಗಳು ಜನ್ಮ ತಾಳಲಿ. ನಿನ್ನ ಹಣೆಯಲ್ಲಿರುವ ರತ್ನದ ಭಾಗದಲ್ಲಿ ಕೀವು ಮಿಶ್ರಿತ ರಕ್ತ ಅತಿ ದುರ್ವಾಸನೆಯಿಂದ ಸ್ರಾವವಾಗಲಿ. ನೀನು ನಡೆದ ಜಾಗವೆಲ್ಲ ದುಷ್ಟರ ಕೂಟವಾಗಲಿ ಎಂದು ಶಪಿಸಿ ಸುದರ್ಶನ ಚಕ್ರವನ್ನು ಪ್ರಯೋಗಿಸುತ್ತಾನೆ ಶ್ರೀಕೃಷ್ಣ. ಅಶ್ವತ್ಥಾಮನ ದೇಹ ಕುಷ್ಠರೋಗದ ರೀತಿಯಲ್ಲಿ ಮಾರ್ಪಾಡಾಗುತ್ತದೆ. ಜೊತೆಗೆ ಶ್ರೀಕೃಷ್ಣ, ಕಲಿಯುಗದ ಅಂತ್ಯದವರೆಗೂ ನಿನ್ನ ಪಾಪಕ್ಕೆ ಪ್ರಾಯಶ್ಚಿತ್ತವಾಗಲಾರದು ಅಶ್ವತ್ಥಾಮ. ಕಲಿಯುಗದ ಅಂತ್ಯದಲ್ಲಿ ನಾನು ಕಲ್ಕಿಯ ರೂಪದಲ್ಲಿ ನಿನ್ನನ್ನು ನೋಡುತ್ತೇನೆ. ಅಲ್ಲಿಯವರೆಗೂ ನಿನಗೆ ಸಾವಿಲ್ಲವೆಂದು ಶಪಿಸಿ ಹೋಗುತ್ತಾರೆ. ಅಶ್ವತ್ಥಾಮ ಭೂಮಿಯ ಮೇಲೆ ಅಲೆದಾಡುತ್ತಾನೆಂದು ನಮ್ಮೆಲ್ಲರ ನಂಬಿಕೆ ಇದೆ. ಅದಕ್ಕೆ ಸ್ಪಷ್ಟೀಕರಿಸಲು ನಾನಾ ಘಟನಾವಳಿಗಳು ಉದಾಹರಣೆಯಾಗಿವೆ. ಹೀಗೆ ಯಾರಿಗೂ ಪ್ರಯೋಜನವಾಗದಂತೆ ಬದುಕಿದ್ದ ಅಶ್ವತ್ಥಾಮನ ತನ್ನ ಬದುಕು ವ್ಯರ್ಥಗೊಳಿಸಿಕೊಂಡದ್ದು ಒಂದು ದುರಂತ.
ಕುರುಕ್ಷೇತ್ರ ಯುದ್ಧದ ಕೌರವರ ಪಡೆಯಲ್ಲಿ ಸಾಯದೆ ಉಳಿದಿದ್ದ ಕೆಲವರಲ್ಲಿ ಅಶ್ವತ್ಥಾಮನು ಕೂಡ ಒಬ್ಬನು. ಇದಿಷ್ಟು ಅಶ್ವತ್ಥಾಮನ ಬಗ್ಗೆ ಸಣ್ಣದಾದ ಮಾಹಿತಿ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಿಮ್ಮ ಆರೋಗ್ಯದ ಮೇಲೆ ಗಮನವಿರಲಿ ಎಂದು ಭಾವಿಸುತ್ತಾ ಇಂತಿ ನಿಮ್ಮ ಬ್ರಹ್ಮ.